ಷಡ್ಯಂತ್ರ ಬಿಡೋಣ, ಏನು ಆಗಲ್ಲ, ಒಳ್ಳೇದಾಗತ್ತೆ. ಇದೆಲ್ಲ ಬಹಳ ಒಳ್ಳೇದಾಗಕ್ಕಾಗತ್ತೆ. ಧರ್ಮ ರಕ್ಷಣೆ ಮಾಡೋರು ಇವೆಲ್ಲ ಇರ್ತವೆ. ಇಂಥ ವಿಚಾರದಲ್ಲಿ ನಾವು ಯಾರು ಕುಂದಬಾರ್ದು. ಯಾಕಂದ್ರೆ ಎರಡ್ ಸಾವಿರದ ಹದಿನೇಳರಲ್ಲಿ ಅಂತ ಒಂದು ವಿಚಾರ ಇರ್ತದೆ. ಇವತ್ತು ಬರೋ ಅವಶ್ಯಕತೆ ಏನಿತ್ತು? ಹದಿನೇಳರಿಂದ ಏನ್ ಮಾಡ್ತಾ ಇದ್ರು? ಇದೆಲ್ಲ ಒಂದೇನೋ ಒಂದು ಒಂದು ಷಡ್ಯಂತ್ರಗಳನ್ನ ಬಳಸಿರ್ತಾರೆ. ಧರ್ಮದ ವಿಚಾರ ಇರ್ತದೆ. ನಾವೆಲ್ಲ ಧರ್ಮ ರಕ್ಷಣೆ ಮಾಡೋರಿಗೆ ಇವೆಲ್ಲ ಸಂಕಷ್ಟ ಬರ್ತದೆ. ಇಂಥ ವಿಚಾರದಲ್ಲಿ ನಾವು ಯಾರು ಎದುರೋಕ್ ಹೋಗ್ಬಾರ್ದು. ಮಠದ ಭಕ್ತರಿಗೂ ನಾವು ಇಷ್ಟೇ ಹೇಳೋದು, ಬಹಳ ಒಳ್ಳೇದಾಗುತ್ತೆ ಈ ವಿಚಾರದಿಂದ. ಇವಕ್ಕೆಲ್ಲ ಒಂದು ಪರೀಕ್ಷೆಗಳು ಇರ್ತವೆ ಎಲ್ಲರಿಗೂ. ಪರೀಕ್ಷೆ ಗೆದ್ದು ಬಂದ್ರೆ ಜಯ.
ಹಲೋ.
ಹಲೋ.
ಎಲ್ಲಿದ್ದೀಯಪ್ಪಿ?
ಮನೇಲಿ.
ಹಲೋ.
ಹಲೋ, ಕೇಳಿಸ್ತಾ ಇಲ್ವಾ?
ಹಲೋ, ಎಲ್ಲಿದ್ದೀಯಾ?
ಮನೇಲಿ.
ರೂಮಿಗೆ ಬಂದ್ಬಿಟ್ಟು ವಿಡಿಯೋ ಕಾಲ್ ಮಾಡು.
ಹ್ಞೂ.
ಹಾ.
ಹಾಂ.
ಹಲೋ.
ಹಾಂ.
ಬೇಗ ಮಾಡು.
ಹ್ಞೂ.
ಮಾಡ್ತೇನೋ?
ಹ್ಞೂ.
ಬೇಗ ಮಾಡ್ಬೇಕು.
ಹ್ಞೂ.
ಹಲೋ.
ಹಲೋ.
ಎಲ್ಲಿದ್ದೀಯಪ್ಪಿ?
ಕಾಲೇಜಿಗೆ ರೆಡಿ ಆಯ್ತಾ ಇದ್ದೀನಿ.
ವಿಡಿಯೋ ಕಾಲ್ ಮಾಡು.
ಏಕೆ? ನಾನು ಪೀರಿಯಡ್ಸ್ ಆಗಿದೆ, ಕಾಲೇಜ್ಗೆ ಹೋಗ್ತಾ ಇದ್ದೀನಿ.
ಹ್ಞೂ.
ನಾನು ಪೀರಿಯಡ್ಸ್ ಆಗಿದೆ, ಕಾಲೇಜ್ಗೆ ಹೋಗ್ತಾ ಇದ್ದೀನಿ.
ಸರಿ, ಒಂದು ವಿಡಿಯೋಸ್ ಕಳಿಸು, ಜಾಸ್ತಿ ಸೆಕ್ಸ್ ವಿಡಿಯೋಸ್ ಒಂದೆರಡು.
ಆ.
ಯಾವ್ದಾದ್ರು ವಿಡಿಯೋಸ್ ಕಳ್ಸ.
ಯಾವುದು?
ಕಳ್ಸು, ಮಾಮೂಲಿ ಕಳಿಸ್ತದಲ್ಲ. ಹ್ಞೂ.
ಹ್ಞೂ.
ಬೇಗ ಕಳಿಸು.
ಪವಿತ್ರವಾದ ಕಾವಿಯನ್ನು ಧರಿಸಿ, ಪವಿತ್ರವಾದಂತಹ ಕಾವಿಯನ್ನು ಧರಿಸಿ ನಿಮ್ಮ ತೆವಲುಗಳಿಗೆ ಯಾಕೆ ಅಪ್ರಾಪ್ತ ಮಕ್ಕಳನ್ನ ಬಳಸ್ಕೊಳ್ತಾ ಇದ್ದೀರಿ? ನೋಡಿ, ತುಮಕೂರು ಜಿಲ್ಲೆಯ ಹುಲಿಯೂರು ದುರ್ಗದ ಚೌಡೇಶ್ವರಿ ದೇವಸ್ಥಾನದ ಶ್ರೀ ಬಾಲ ಮಂಜುನಾಥ ಸ್ವಾಮಿ ಅಂತೆ ಇವನು ಹೇಳ್ತಾನೆ, ಮಾಧ್ಯಮದವ್ರ ಮುಂದೆ ಹೇಳ್ತಾನೆ, ಅವರ ಭಕ್ತರಿಗೆ ಹೇಳ್ತಾನೆ, ಇದು ಧರ್ಮವನ್ನ ಉಳಿಸುವಂತಹ ಕಾರ್ಯಕ್ಕೆ ಇದೆಲ್ಲ ಸಹಜ ಬರುತ್ತೆ, ಯಾರು ವಿಚಲಿತರಾಗಬೇಡಿ ಅಂತ ಹೇಳ್ತಾನೆ. ಇವನು ಒಂದು ಹೆಣ್ಣು ಮಗಳ ಜೊತೆನಲ್ಲಿ ಮಾತನಾಡಿರುವಂತಹ ಒಂದು ಆಡಿಯೋ ಹೊರಗಡೆ ಬಂದಿದೆ. ಆ ಅಪ್ರಾಪ್ತ ಹೆಣ್ಣು ಮಗಳ ಜೊತೆ ಹೇಳ್ತಾನೆ, ನೀನು ರೂಮಿಗೆ ಹೋಗು, ನೀನು ವಿಡಿಯೋ ಕಾಲ್ ಮಾಡು ಅಂತ ಹೇಳ್ತಾನೆ. ಮತ್ತೊಂದು ಅದೇ ವಿಡಿಯೋದಲ್ಲಿ ಹೇಳ್ತಾರೆ, ಆ ಹೆಣ್ಣು ಮಗಳು ಹೇಳ್ತಾರೆ, ನಾನು ಮುಟ್ಟಾಗಿದ್ದೀನೋ ಅಂತ ಹೇಳ್ತಾಳೆ. ನಾನು ಮುಟ್ಟಾಗಿದ್ದೇನೆ ಅಂತ ಹೇಳಿದ್ರು ಸಹ ಬಿಡದೆ ಹೋಗಿ ರೂಮಿಗೆ ಹೋಗಿ ವಿಡಿಯೋ ಕಳಿಸು ಅಂತ ಹೇಳ್ತಾನೆ. ಇವನು ಧರ್ಮವನ್ನ ಉಳಿಸ್ತಾನಂತೆ. ಕಾವಿದಾರಿಗಳಾಗಿ ಕಾವಿ ಬಟ್ಟೆಗೆ ಎಂತಹ ಅಪಮಾನ ಮಾಡ್ತಾ ಇದ್ದಾರೆ. ಕಾವಿ ಬಟ್ಟೆ ಹಾಕೊಂಡು ಇಂತಹ ನೀಚ ಕೆಲಸಗಳನ್ನ ಮಾಡ್ತಾ ಇದ್ದಾರೆ.
ತಿಂದು ಮುಗಿಸ್ತಾ ಇದ್ದಾರೆ. ಅದು ಅಪ್ರಾಪ್ತರನ್ನ. ಧರ್ಮವನ್ನ ಬಳಸ್ಕೊಂಡು, ದೇವರನ್ನ ಬಳಸ್ಕೊಂಡು ಯಾವ ರೀತಿ ಎಲ್ಲ ಜನರಿಗೆ ಮಂಕುಬೂದಿಯನ್ನು ಹೆಚ್ಚಿ ಇಡೀ ಧರ್ಮಕ್ಕೆ ಅಪಮಾನ ಮಾಡ್ತಾ ಇದ್ದಾರೆ. ನಾವು ಎಲ್ಲಾ ಧರ್ಮದವರಿಗೂ ಸೇರಿಸಿ ಹೇಳ್ತಾ ಇದ್ದೀನಿ, ಧರ್ಮವನ್ನ ಬಳಸಿಕೊಂಡು ದೇವರನ್ನ ಬಳಸಿಕೊಂಡು ಯಾವ ಯಾವನು ಈ ರೀತಿಯಾದಂತಹ ನೀಚ ಕೆಲಸ ಮಾಡ್ತಾನೋ ಎಲ್ಲರನ್ನೂ ಹೇಳ್ತಾ ಇದ್ದೇವೆ. ನಿಮಗೆ ಅಷ್ಟೊಂದು ತೆವಲಿತ್ತು ಅಂದ್ರೆ, ಅಷ್ಟೊಂದು ಕಾಮವನ್ನು ಕಂಟ್ರೋಲ್ ಮಾಡೋಕ್ಕಾಗಿಲ್ಲ ಅಂದ್ರೆ ಯಾಕ್ರೋ ಕೇಸರಿ ಧರಿಸ್ತೀರಿ, ಯಾಕ್ರೋ ಕಾವಿ ಧರಿಸ್ತೀರಿ? ಹೋಗ್ರೋ, ಮದುವೆ ಆಗಿ ಸಂಸಾರ ಮಾಡ್ಕೊಂಡು ಎಲ್ಲ ಒಂದ್ ಕಡೆ ಬಿದ್ದಿರೋ. ಧರ್ಮವನ್ನ ಬಳಸ್ಕೊಳ್ತೀರಿ, ಕಾವಿಯನ್ನ ಬಳಸ್ಕೊಳ್ತೀರಿ, ಅಲ್ಲಿ ಅಲ್ಲಿರುವಂತಹ ಆ ಅಮಾಯಕರನ್ನ ಬಳಸ್ಕೊಳ್ತೀರಿ, ನಿಸ್ಸಹಾಯಕರನ್ನ ಬಳಸ್ಕೊಳ್ತೀರಿ, ದುಡ್ಡನ್ನ ಬಳಸ್ಕೊಳ್ತೀರಿ, ಐಷಾರಾಮಿ ಜೀವನ ಮಾಡ್ತೀರಿ, ಎಲ್ಲವನ್ನೂ ಮಾಡ್ತೀರಿ. ನೀವೆಂತ ಸನ್ಯಾಸಿಗಳು, ನೀವೆಂತ ಆ ಇದು ದಾರಿ ತೋರಿಸ್ತೀರಿ ನೀವು? ಬದಲಾವಣೆ ಆಗ್ರೋ. ಅಪ್ರಾಪ್ತ ಮಕ್ಕಳನ್ನ ಬಳಸ್ಕೊಳ್ತೀರಲ್ಲೋ, ನೀವು ಹುಟ್ಟಿ ಬಂದಿರೋದು ಅದೇ ಸ್ಥಳದಲ್ರೋ, ಅದೇ ಸ್ಥಳದಲ್ಲಿ ಹುಟ್ಟಿ ಬಂದಿರುವಂತಹ ಸ್ಥಳದಲ್ಲಿ ಅಲ್ಲಿ ಏನೋ ಸಾಮೂಹಿಕವಾಗಿ ಬಳಸ್ಕೊಂಡು ಅಲ್ಲಿ ಮಣ್ಣನ್ನು ತುಂಬಿರುವಂತಹ ಘಟನೆಗಳು ಕರಾವಳಿಯಲ್ಲಿ ನೋಡ್ತಾ ಇದ್ದೀವ್ರು. ಕರಾವಳಿಯಲ್ಲಿ ಅಪ್ರಾಪ್ತ ಮಕ್ಕಳನ್ನ ಎಷ್ಟು ತಿಂದು ಮುಗಿಸಿದಾರೋ. ಧರ್ಮವನ್ನ ಬಳಸ್ಕೊಳ್ತೀರಿ, ದೇವರನ್ನ ಬಳಸ್ಕೊಳ್ತೀರಿ, ಆದರೂ ಸಹ ನಿಮಗೆ ಒಂದು ಚೂರು ಮಾನವೀಯತೆ ಇಲ್ಲನೋ? ಅವನು ಯಾವನೋ ಒಬ್ಬ ತೊಡೆಯ ಮೇಲೆ ಮಕ್ಕಳು ಕೂರಿಸ್ಕೋಬೇಕಂತೆ, ಮಕ್ಕಳು ಇವನಿಗೆ ಹಣ್ಣು ತಗೊಂಡೋಗಿ ಕೊಡ್ಬೇಕಂತೆ, ಹಣ್ಣನ್ನ ತಿನ್ನಿಸ್ಬೇಕಂತೆ, ಇವನಿಗೆ ಸ್ನಾನ ಮಾಡಿಸ್ಬೇಕಂತೆ, ತೊಡೆಯ ಮೇಲೆ ಕೂರಿಸ್ಕೊಂಡು ಆ ಹೆಣ್ಣು ಮಕ್ಕಳನ್ನ ಬಳಸ್ಕೊಳ್ತಾನಂತೆ. ಅವನು ಹೊರಗಡೆ ಬಂದಾಗ ಅವನ ಪಾದ ಪೂಜೆ ಮಾಡ್ತಾರಂತೆ ಜನ. ಯಾವ ಸ್ಥಿತಿಗೆ ಬಂದಿದ್ದಾರೆ ನಮ್ದು? ನಿಮ್ಗೆ ಅಷ್ಟೊಂದು ತೆವಲಿತ್ತು ಅಂದ್ರೆ ಒಟ್ಟಾದ್ರು. ಇದೇ ಕಾವಿಯನ್ನ ಇದೇ ಕಾವಿಯನ್ನ ಹಿಂದೆ ಎಂತೆಂತಹ ಮಹನೀಯರು ತೊಟ್ಟಿದ್ರು. ಸ್ವಾಮಿ ವಿವೇಕಾನಂದರು ತೊಟ್ಟಿದ್ದಂತಹ ಕಾವಿ ಕಂಡ್ರು ಅದು. ಹಿಂದೆ ಋಷಿ ಮುನಿಗಳು ಇದು ಯಜ್ಞ ತಪಗಳನ್ನ ಮಾಡಿದ್ದಂತಹ ಕಾವಿ ಕಂಡ್ರು ಅದು. ಅದಕ್ಕೆ ಯಾಕ್ರೋ ಅಪಮಾನ ಮಾಡ್ತೀರಿ? ಅದಕ್ಕೆ ಯಾಕೋ ಧರ್ಮದ ಲೇಪನ ಹಚ್ತೀರಿ? ಅದಕ್ಕೆ ಯಾಕೋ ಧರ್ಮದ ರಕ್ಷಣೆ ಬಗ್ಗೆ ಮಾತಾಡ್ತೀರಿ? ನಾಚಿಕೆ ಆಗಲ್ವೇನ್ರೋ? ಮೂರು ವರ್ಷಗಳ ಬಲ್ಲ ಮೂಲಗಳ ಪ್ರಕಾರ ಮೂರು ವರ್ಷಗಳ ಕಾಲ ಆ ಆ ಹಸುಳೆಯನ್ನ ಬಳಸ್ಕೊಂಡಿರುವಂಥದ್ದು ಹೊರಗಡೆ ಬರ್ತಾ ಇದೆಯಲ್ಲೋ, ನಾಚಿಕೆ ಆಗಲ್ವೇನ್ರೋ ನಿಮ್ಗೆ? ಕಾವಿ ಧರಿಸ್ಕೊಂಡು ಅಲ್ಲಿ ಯಾರೋ ಒಬ್ಬ ರಾಮನಗರದಲ್ಲಿ ಏನೋ ವಿಡಿಯೋ ಕಾಲ್ ಮಾಡಿ ವಾಟ್ಸಾಪ್ ಚಾಟ್ ಮಾಡ್ಕೊಂಡು ಅದನ್ನ ಭಯ ಬಿದ್ಕೊಂಡು ಆತ್ಮಹತ್ಯೆ ಮಾಡ್ಕೊಂಡ ರಾಮನಗರದವನು. ಇನ್ನು ಯಾವನ ಒಬ್ಬ ಉತ್ತರ ಕರ್ನಾಟಕ ಭಾಗದಲ್ಲಿ ಅಲ್ಲಿ ಎಲ್ಲ ಡ್ರೆಸ್ ಬದಲಾವಣೆ ಮಾಡ್ಕೊಂಡೋಗಿ ಅಲ್ಲಿ ವಿಡಿಯೋಗಳು ಓಪನ್ ಆದಾಗ ಅವನು ತಲೆ ಮರೆಸ್ಕೊಂಡು ಓಡೋದ. ಮತ್ತೆ ಯಾವನೋ ಒಬ್ಬ ticket B J P ticket ಕೊಡಿಸ್ತೀನಿ ಅಂತೇಳಿ ಕಾವಿ ಧರಿಸ್ಕೊಂಡು ಅವನೆಲ್ಲ ಎಸ್ಕೇಪ್ ಹೋಗಿದ್ದ.
ಎಷ್ಟು ಜನರು ನಿಮ್ದು ಕತೆಗಳು ಗೊತ್ತಿರುವಂಥದ್ದು, ಗೊತ್ತಿಲ್ಲದಿರುವಂಥದ್ದು ಮತ್ತೆಷ್ಟು. ಅಮಾಯಕರು ಕಷ್ಟ ಕೇಳಿ ನಿಮ್ಮನ್ನು ನಂಬಿಕೊಂಡು ಬಂದಾಗ ಅವರಿಗೆ ಸಾಧ್ಯ ಆದರೆ ಸಹಕಾಯ ಸಹಾಯ ಮಾಡ್ರಿ, ಇಲ್ಲದೆ ಹೋದ್ರೆ ಕಾವಿ ಬಿಚ್ಚಿಬಿಟ್ಟು ಹೋಗಿ ಏನಾದರೂ ಕೂಲಿ ಗೀಲಿ ಮಾಡ್ಕೊಂಡು ಜೀವನ ಮಾಡ್ರಿ. ಧರ್ಮವನ್ನ ಯಾಕೆ ಬಳಸ್ಕೊಳ್ತೀರಿ? ದೇವರನ್ನ ಯಾಕೆ ಬಳಸ್ಕೊಳ್ತೀರಿ? ಅಮಾಯಕರನ್ನ ಯಾಕೆ ಬಳಸ್ಕೊಳ್ತೀರಿ? ತಿಂದು ಬಿಸಾಕೋದಕ್ಕೆ ಆ ಹೆಣ್ಣು ಮಕ್ಕಳು ಏನು ಬಿಟ್ಟಿ ಬಿದ್ದಿಲ್ರೋ? ನಿಮ್ಮನ್ನ ಹೆತ್ತವಳು ಸಹ ಒಂದು ಹೆಣ್ಣೆ. ಕಾವಿಗೆ ದ್ರೋಹ ಮಾಡಬೇಡಿ, ಕಾವಿಗೆ ಅಪಮಾನ ಮಾಡಬೇಡಿ. ನಾಚಿಕೆ ಆಗಬೇಕು. ಈ ವಿಡಿಯೋಗಳನ್ನೆಲ್ಲ ನೋಡ್ತಾ ಇದ್ರೆ, ಇವರ ಮಾತುಗಳನ್ನೆಲ್ಲ ಕೇಳ್ತಾ ಇದ್ರೆ ನಿಜಕ್ಕೂ ಇವರಿಗೆ ಪಾಠ ಕಲಿಸ್ಬೇಕಾಗಿರೋದು ಜನರೇ. ಇಂಥವರನ್ನ ದೂರ ಇಡಬೇಕು. ಇವರ ತಪ್ಪುಗಳು ಅಂತ ಗೊತ್ತಾದಾಗ ಅವರನ್ನು ನಡಿ ರೋಡಲ್ಲಿ ನಿಂತ್ಕೊಂಡು ಅವರಿಗೆ ಚೀಮಾರಿ ಹಾಕ್ಬೇಕು. ಹಾಕೋದಿಲ್ಲ ಇವರು. ಇವ್ರು ಎಲ್ಲಿವರೆಗೂ ಬದಲಾವಣೆ ಆಗಲ್ಲೋ ಅಲ್ಲಿವರೆಗೂ ಇಂತಹ ನೀಚ ಮನಸ್ಸಿನ ಕಾವಿದಾರಿಗಳಿರ್ತಾರೆ. ಒಬ್ಬೊಬ್ಬಂದು ಒಂದೊಂದು ಕತೆ, ಒಬ್ಬೊಬ್ಬಂದು ಮತ್ತೊಂದು ಕತೆ. ಇವರಿಗೆ ಏನು ಕಾಮವನ್ನ ಕಂಟ್ರೋಲ್ ಮಾಡೋಕ್ಕಾಗಿಲ್ಲ ಅಂತಂದ್ರೆ ಯಾಕೆ ಅಮಾಯಕ ಮಕ್ಕಳನ್ನ ಬಳಸ್ಕೊಳ್ತೀರಿ? ಹೋಗಿ ಸಂಸಾರಿಗಳಾಗಿ. ಯಾರೂ ಸಹ ನೀವು ಇಲ್ಲ ಅಂತೇಳಿ ಯಾವನು ಕೊರಗೋದಿಲ್ಲ. ತಪ್ಪುಗಳನ್ನ ತಪ್ಪುಗಳಂತ ಹೇಳುವಂತಹ ಕೆಲಸ ಜನರೇ ನೀವು ಮಾಡಿ. ಯಾವುದು ಶಾಶ್ವತ ಅಲ್ಲ. ಇವತ್ತು ಜೀವ ಇರುತ್ತೆ, ನಾಳೆ ಹೋಗುತ್ತೆ. ಇರುವಷ್ಟು ದಿವಸನಾದರೂ ತಪ್ಪುಗಳನ್ನ ಪ್ರಶ್ನೆ ಮಾಡೋದನ್ನ ಕಲ್ತ್ಕೊಳ್ಳಿ. ಪ್ರಶ್ನಿಸಿ. ನಿಮ್ಮ ಸುತ್ತಮುತ್ತಲು ನಡೀತಾ ಇರುವಂತಹ ಇಂತಹ ಅನಾಚಾರಗಳನ್ನ ಪ್ರಶ್ನಿಸಿ. ಸ್ನೇಹಿತರೆ, ನಿಮ್ಮ AKSHARA MEDIA ಬಹಳ ಇಂಥವರನ್ನ ನೀಚವಾಗಿ ನೀಚವಾಗಿ ಇವರನ್ನ ಶಿಕ್ಷಿಸಬೇಕು ಅಂತ ಹೇಳುತ್ತೆ. ನಿಮ್ಮ AKSHARA MEDIA ಯಾವತ್ತೂ ಸಹ ಸೃಷ್ಟಿ ಮಾಡಲ್ಲ, ಕಲ್ಪನೆ ಮಾಡಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ ಅಕ್ಷರ ಮೀಡಿಯಾದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.